ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ಈ ವಿಡಿಯೋದಲ್ಲಿ ಗೌರಿ ಗಣೇಶ ಹಬ್ಬವನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗೆ ಗಣೇಶನ ಒಂದು ಚಿಕ್ಕದಾದ ಕಥೆಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಭಾದ್ರಪದ ಮಾಸ ಶುಕ್ಲ ಪಕ್ಷ ತದಿಗೆ 6ನೇ ತಾರೀಕು ಶುಕ್ರವಾರ ನಾವು ಗೌರಿ ಹಬ್ಬವನ್ನು ಮಾಡಬೇಕಾಗುತ್ತೆ. ಇನ್ನು ಗಣೇಶ ಹಬ್ಬವನ್ನು ಶನಿವಾರ 7ನೇ ತಾರೀಕು ಮಾಡಬೇಕಾಗುತ್ತೆ. ಗೌರಿ ಹಬ್ಬವನ್ನು ನಾವು ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:30ರಿಂದ 6:30ರ ಒಳಗಡೆ ಮತ್ತು 7 ಗಂಟೆಯಿಂದ 9 ಗಂಟೆ ಒಳಗಡೆ ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಶಿವ ಪಾರ್ವತಿಯ ಇಬ್ಬರನ್ನೂ ಸಹ ನಾವು ಈ ದಿನ ಪೂಜೆಯನ್ನು ಮಾಡಿದ್ರೆ ನಮಗೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ. ಚತುರ್ಥಿ ತಿಥಿಯ ದಿನ ಗಣೇಶನನ್ನು ತರಬೇಕು ಅಂತ ಸಂಪ್ರದಾಯ ಇರೋದ್ರಿಂದ ಚತುರ್ಥಿಯ ದಿನ ಅಂದರೆ ಶುಕ್ರವಾರ ಗೌರಿಯ ಜೊತೆ ಗಣೇಶನನ್ನು ತರಬಹುದು. ಸಂಪ್ರದಾಯವಾಗಿ ಎಲ್ಲರೂ ಸಹ ಗಣೇಶನನ್ನು ಗೌರಿ ಜೊತೆ ಗಣೇಶನನ್ನು ತರ್ತಾರೆ. ಗಣೇಶನನ್ನು ಒಂಟಿಯಾಗಿ ತರೋಕೆ ಯಾರೂ ಇಷ್ಟಪಡೋದಿಲ್ಲ. ಬಹಳಷ್ಟು ಜನ ಜೊತೆಯಾಗಿ ತರ್ತಾರೆ. ಆದ್ದರಿಂದ ಗೌರಿ ಹಬ್ಬದ ದಿನವೇ ಗಣೇಶನನ್ನು ತರಬಹುದು. ಇನ್ನು ಶನಿವಾರ ಬೆಳಗ್ಗೆ ಪೂಜೆ ಮಾಡಬೇಕು ಅಂದರೆ ಸಮಯ ಬ್ರಾಹ್ಮಿ ಮುಹೂರ್ತದಲ್ಲಿ 4 ಗಂಟೆಯಿಂದ 6 ಗಂಟೆ 20 ನಿಮಿಷದವರೆಗೆ ಮಾಡಿದ್ರೆ ಶುಭ ಫಲಗಳು ಸಿಗುತ್ತೆ. ಇಲ್ಲ ಅಂದರೆ 11 ಗಂಟೆ 1 ಗಂಟೆ 30 ನಿಮಿಷದವರೆಗೆ ವೃಶ್ಚಿಕ ಲಗ್ನದಲ್ಲಿ ಮಾಡಬಹುದು. ಇನ್ನು ಆ ದಿನ ಚಂದ್ರೋದಯ ರಾತ್ರಿ 9 ಗಂಟೆಗೆ ಇದೆ. ದಯವಿಟ್ಟು ಆದಷ್ಟು ಈ ಚೌತಿ ಚಂದ್ರಮನನ್ನು ದರ್ಶನ ಮಾಡಬೇಡಿ. ಗೌರಿ ಹಬ್ಬವನ್ನು ಕೆಲವರು ಮನೆಯಲ್ಲಿ ಮಾಡ್ತಾರೆ, ಕೆಲವರು ಮನೆಯಲ್ಲಿ ಮಾಮೂಲಿಯಂತೆ ಪೂಜೆ ಮಾಡಿ ದೇವಸ್ಥಾನಕ್ಕೆ ಗೌರಮ್ಮನನ್ನು ಕೂರಿಸಿರ್ತಾರಲ್ಲ ದೇವಸ್ಥಾನದಲ್ಲಿ, ಅಲ್ಲಿಗೆ ಹೋಗಿ ಅಲ್ಲೇ ದೇವಸ್ಥಾನದಲ್ಲಿ ಗೌರಮ್ಮನಿಗೆ ಬಾಗಿನವನ್ನು ಕೊಟ್ಟು ಪೂಜೆ ಮಾಡಿಕೊಂಡು ಬರ್ತಾರೆ. ಹೀಗೆ ಅವರವರ ಸಂಪ್ರದಾಯಕ್ಕೆ ತಕ್ಕನಾಗಿ ಪೂಜೆ ಮಾಡ್ತಾರೆ. ನೀವು ನಿಮ್ಮ ಸಂಪ್ರದಾಯ ಹೇಗಿದೆಯೋ ಆ ರೀತಿಯಲ್ಲಿ ಪೂಜೆನ ಮಾಡಿಕೊಳ್ಳಿ. ಇನ್ನು ಪ್ರಥಮ ಪೂಜಿತ ಗಣಪತಿ ಮತ್ತು ಕಾರ್ತಿಕೇಯ ಇಬ್ಬರೂ ಸಹೋದರರು ಅಂತ ಎಲ್ಲರಿಗೂ ತಿಳಿದಿರೋ ವಿಷಯನೇ ಅಲ್ವಾ? ಒಮ್ಮೆ ದೇವಲೋಕದ ಮೇಲೆ ರಾಕ್ಷಸರು ಆಕ್ರಮಣ ಮಾಡಿರ್ತಾರೆ. ಅದಕ್ಕೆ ದೇವೇಂದ್ರ ಬಂದು ಪರಶಿವನ ಸಹಾಯ ಬೇಕು ಅಂತ ಕೇಳ್ತಾರೆ. ಕಾರ್ತಿಕೇಯನನ್ನು ಮತ್ತು ಗಣೇಶನನ್ನು ಇಬ್ಬರಲ್ಲಿ ಯಾರಾದರೂ ಒಬ್ಬರನ್ನು ಕಳಿಸಿಕೊಡಬೇಕು ನಮ್ಮ ಸಹಾಯಕ್ಕೆ ಅಂತ ಶಿವನಿಗೆ ಕೇಳ್ತಾರೆ.
ಆದರೆ ಶಿವ ಹೇಳ್ತಾನೆ, ಇಬ್ಬರಲ್ಲಿ ಒಬ್ಬರನ್ನು ಕಳಿಸಬೇಕೆಂದರೆ ನಾನು ಒಂದು ಪರೀಕ್ಷೆಯನ್ನು ನೀಡಬೇಕಾಗುತ್ತೆ. ಅದರಲ್ಲಿ ಯಾರು ಗೆಲ್ತಾರೋ ಅವರಿಗೆ ನಾನು ಈ ಯುದ್ಧದಲ್ಲಿ ಸಹಾಯ ಮಾಡಲು ಕಳಿಸ್ತೀನಿ ಅಂತ ಹೇಳ್ತಾರೆ. ಇಡೀ ವಿಶ್ವವನ್ನು ಯಾರು ಮೊದಲು ಸುತ್ತಿ ಬರ್ತಾರೋ ಅವರೇ ಇಂದ್ರನ ಜೊತೆ ಸಹಾಯ ಮಾಡಲು ಹೋಗ್ತಾರೆ ಅಂತ ಹೇಳ್ತಾರೆ. ಶಿವ ಹೇಳಿದ ಮರುಕ್ಷಣವೇ ಕಾರ್ತಿಕೇಯ ತನ್ನ ವಾಹನ ನವಿಲಿನ ಮೇಲೆ ಕುಳಿತು ಪೃಥ್ವಿಯನ್ನು ಸುತ್ತಿ ಬರಲು ಪ್ರಾರಂಭ ಮಾಡಿ ಬಿಡ್ತಾರೆ. ಗಣೇಶ ಮಾತ್ರ ಎಲ್ಲಿಗೂ ಹೋಗದೆ ಕೈಲಾಸದಲ್ಲೇ ಇದ್ದು ಬಿಡ್ತಾರೆ. ಇದನ್ನು ನೋಡಿ ಶಿವ ಪಾರ್ವತಿ ಇಬ್ಬರು ಮಾತಾಡ್ಕೋತಾರೆ, ಗಣಪತಿ ಏನು ಮಾಡ್ತಾನೋ, ಸುಮ್ಮನೆ ಇದ್ದಾನಲ್ಲ, ಅವನೇಕೆ ಇನ್ನೂ ಹೋಗಿಲ್ಲ ಅಂತ. ಆಗ ಶಿವ ಹೇಳ್ತಾರೆ, ಗಣಪತಿ ತುಂಬ ಬುದ್ಧಿವಂತ, ಅವನೇನು ಮಾಡುತ್ತಾನೋ ನೋಡು, ಕಾದು ನೋಡೋಣ ಅಂತ ಪಾರ್ವತಿಗೆ ಹೇಳ್ತಾರೆ. ಕಾರ್ತಿಕೇಯ ತನ್ನ ಪ್ರಯಾಣ ಮುಂದುವರಿಸುತ್ತಾ, ಗಣೇಶ ಎಲ್ಲೂ ಕಾಣಿಸುತ್ತಿಲ್ಲವಲ್ಲ, ನಾನೇ ಗೆಲ್ಲುವ ಸಂಭವ ಇದೆ ಅಂತ ಮನಸ್ಸಲ್ಲೇ ಅಂದುಕೊಂಡು ಪ್ರಯಾಣವನ್ನು ಮುಂದುವರಿಸ್ತಾರೆ. ಸೂರ್ಯಾಸ್ತ ಮುಗಿದು ಸೂರ್ಯೋದಯವೂ ಆಗುತ್ತೆ. ನಂತರ ಗಣೇಶ ಪೂಜಾ ಸಾಮಗ್ರಿಗಳನ್ನು ತಂದು ಶಿವ ಪಾರ್ವತಿಯರ ಮುಂದೆ ಇಟ್ಟು ಅವರನ್ನು ಒಟ್ಟಾಗಿ ಕುಳ್ಳಿರಿಸಿ ವಿಧಿವಿಧಾನಗಳಿಂದ ಅವರನ್ನು ಪೂಜಿಸಿ 3 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಪಕ್ಕಕ್ಕೆ ಬಂದು ನಿಲ್ತಾರೆ ನಮ್ಮ ಗಣಪತಿ. ಅದೇ ಸಮಯಕ್ಕೆ ಕಾರ್ತಿಕೇಯ ಮತ್ತು ಇಂದ್ರದೇವನು ಅಲ್ಲಿಗೆ ಬರುತ್ತಾರೆ. ಕಾರ್ತಿಕೇಯ ಹೇಳ್ತಾರೆ ತಂದೆ ತಾಯಿಯರನ್ನು ಕುರಿತು, ಮಾತಾಪಿತ, ನಾನೇ ಈ ಸ್ಪರ್ಧೆಯಲ್ಲಿ ಗೆದ್ದಿರುವೆ, ಮೊದಲು ನಾನೇ ಬಂದಿರುವೆ ಅಂತ ಹೇಳ್ತಾರೆ. ಆಗ ಗಣೇಶನು, ಹೌದಾ, ನಾನು ಕೂಡ ಈ ಸ್ಪರ್ಧೆಯಲ್ಲಿ ಗೆದ್ದಿರುವೆನು ಅಂತ ಹೇಳ್ತಾರೆ. ಆಗ ಶಿವ ಪಾರ್ವತಿ ಕೇಳ್ತಾರೆ, ಅದು ಹೇಗೆ ಗಣಪ ಅಂತ. ಮಾತಾ ಪಿತಾ, ನಾನು ನಿಮ್ಮನ್ನು ವಿಧಿವಿಧಾನಗಳಿಂದ 3 ಬಾರಿ ಪ್ರದಕ್ಷಿಣೆ ಮಾಡಿದ್ದೇನೆ, ಪೂಜೆ ಮಾಡಿದ್ದೇನೆ. ಶಾಸ್ತ್ರದ ಪ್ರಕಾರ ತಂದೆ ತಾಯಿಯರು ಪೃಥ್ವಿ ಮತ್ತು ಆಕಾಶಗಳಿಗೆ ಸಮಾನರಾಗಿರುವರು. ಆದ್ದರಿಂದ ನಾನು ನಿಮ್ಮನ್ನು 3 ಬಾರಿ ಪ್ರದಕ್ಷಿಣೆ ಮಾಡಿದ್ದೇನೆ. ಇದರಿಂದ ನಾನು ಈ ಪೃಥ್ವಿಯನ್ನು 3 ಬಾರಿ ಪ್ರದಕ್ಷಿಣೆ ಮಾಡಿದಂತಾಯಿತು, 3 ಲೋಕಗಳನ್ನು ಸುತ್ತಿ ಬಂದಿರುವಂತೆ ಆಯಿತು ಅಲ್ಲವೇ? ಹಾಗಾಗಿ ನಾನೇ ಈ ಸ್ಪರ್ಧೆಯಲ್ಲಿ ಗೆದ್ದಿರುವೆನು ಅಂತ ಗಣೇಶ ಹೇಳ್ತಾರೆ. ಇದಕ್ಕೆ ಶಿವ ಪಾರ್ವತಿ ಮತ್ತು ಕಾರ್ತಿಕೇಯ ಹಾಗೂ ಇಂದ್ರರು ಒಪ್ಪುತ್ತಾರೆ. ಇಂದ್ರನ ಜೊತೆ ಗಣೇಶ ರಾಕ್ಷಸರ ಹಟ್ಟಹಾಸ ನಿರ್ನಾಮ ಮಾಡಲು ಹೋಗ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮುದ್ದು ಗಣಪತಿಯ ಬುದ್ಧಿವಂತಿಕೆಯನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.